ಇವತ್ತಿನ ದಿನ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ರೈತ ಹೋರಾಟ 15 ದಿನ ಕಾಲಿಟ್ಟತ್ತ ತಮಗೂ ಗೊತ್ತೈತಿ. ನಾವು ಕೂಡ ರೈತನ ಮಕ್ಕಳದೀವು. ಇವತ್ತಿನ ದಿನ ತಾವು ರೈತರಿರ್ತಕ್ಕಂಥವ್ರು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಕ್ಕೆ ಮಣದ ಸರ್ಕಾರಕ್ಕೊಂದೇನು ಆದೇಶ ಕೊಟ್ಟದ್ದಕ್ಕೂ ಒಪ್ಕೊಂಡಾಗ ಈಗಾಗಲೇ ಬೆಳಗಾವಿ ಜಿಲ್ಲಾದಾಗ 28 ಫ್ಯಾಕ್ಟರಿ ಚಾಲೂ ಮಾಡ್ಯಾರ. ಅದರ ತರನಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರು ಕೂಡ ನಿರಾಣಿ ಸಮೂಹ ಇರ್ಬೋದು, ಎಸ್.ಆರ್. ಪಾಟೀಲ್ ಇರ್ಬೋದು, ಆನಂದ್ ನ್ಯಾಮಗೌಡರು ಇರ್ಬೋದು, ಗುಣಗುಂಟಿ ಅವ್ರು ಇರ್ಬೋದು, ಸಮೀರವಾಡಿ ಅವರು ಇರ್ಬೋದು. ಅವ್ರು ಇವತ್ತೇನಂದ್ರೆ ಬಾಗಲಕೋಟೆ ನಮ್ಮ DC ಅವ್ರಿಗೆ ಏನು ಒಂದು ಸಂದೇಶ ಕೊಟ್ರಂತಂದ್ರ, ಸರ್ಕಾರ ನಮಗೆ ಏನು ಕೊಡ್ತೈತಿ ಅದಕ್ಕೆ ನಾವು ಬದ್ಧದೀವನಂತ ಮಾತನ್ನು ಕೂಡ ಮಾನ್ಯ ಬಾಗಲಕೋಟೆ DC ಅವ್ರಿಗೆ ಒಂದು ಮನವಿ ಕೂಡ ಫ್ಯಾಕ್ಟರಿ ಮಾಲಕರು ಕೊಟ್ಟಾರ. ಅದನ್ನ ಇಟ್ಟುಕೊಂಡು ನಾವ್ ಏನ್ ಮಾಡಿದ್ವಿ, ಹೋರಾಟ ಕೇಳಬಾರ್ದನಂತ ದಿಟ್ಟಿನೊಳಗೆ ನಾವ್ ಇದ್ದೀವ. ಇವತ್ತಿನ ದಿನ ಪರಿಸ್ಥಿತಿ ಎಲ್ಲಿಗೆ ಬಂದೈತೆ ಅಂತಂದ್ರ, ರೈತರಿಗಾಗಿ ಹುಟ್ಟಿ ರೈತರ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ರೈತರು ಸಮೀರ್ವಾಡಿಯಲ್ಲಿ ಇರ್ತಕ್ಕಂಥ 150 ಟ್ರ್ಯಾಕ್ಟರ್ ಬೆಂಕಿ ಹಚ್ಚಾರಂತಂದ್ರ ಅವ್ರು ಇವತ್ತು ಮನುಷ್ಯನ ಮಕ್ಕಳಲ್ಲ, ಅವ್ರು ಮನುಷ್ಯರಿಗೆ ಹುಟ್ಟೇ ಇಲ್ಲ.
ರೈತರ ಟ್ರ್ಯಾಕ್ಟರ್ ಸುಡೋದು. ಮನುಷ್ಯರ ಮತ್ತೆ ದನ ಕೊಟ್ಟಾರ, ದನ ಕೊಟ್ಟಾರ ಮಕ್ಕಳವ್ರು.
ಯಾಕಂತಂದ್ರ ಅರ್ಥ ಮಾಡ್ಕೋಬೇಕಾಕತ್ತೆ. ಒಂದು ಸರ್ಕಾರದ ನಿಯಮ ಒಳಗೆ ಇರ್ತಕ್ಕಂಥದ್ದ ಕಾನೂನು ಉಲ್ಲಂಘನೆ ಮಾಡುವಂತ ಪರಿಸ್ಥಿತಿ ಒಳಗೆ ಮುಧೋಳದಿಂದ ರೈತರ ಇವ್ರಟ್ಟ ರೈತರಿಗೆ ಮಾಡುವಂತ ಪವರ್ ಐತೆನ. ಇವತ್ತಿಲ್ಲಿ ಇರ್ತಕ್ಕಂತ ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂತ ರೈತರು ಇವತ್ತು ನಾವ್ ಏನ್ ತೀರ್ಮಾನ ಮಾಡಿದ್ವಿ ಇವತ್ತಂದ್ರ, ಇವತ್ತೇನ್ ನಡೆದೈತ್ಲ ಸಮೀರವಾಡಿ ನಡೆದಂತದ್ದು ಇಲ್ಲಿ ನಮ್ಮ ಸಾಯಿ ಪ್ರಿಯಾ ಕಡೆ ಬರಬಾರ್ದು, ಬಾಗಲಕೋಟೆ ಒಳಗೆ ಇಂಥ ಅನಾಹುತ ಆಗ್ಬಾರ್ದು ಅನ್ನೋ ಮಾತನ್ನ ಈ ಒಂದು ಎಚ್ಚರಿಕೆ ಗಂಟೆಯನ್ನು ಇವತ್ತಿನ ದಿನ ಕೊಡ್ಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ನಮಗ್ ಗೊತ್ತಿರ್ಲಿ, ರೈತರು ರೈತರಿಗಾಗಿ ಹುಟ್ಟಿದ್ರಿ ಅಂದ್ರೆ, ನೀವು ರೈತರ ಮಕ್ಕಳಾಗಿದ್ರಿ ಅಂದ್ರ ಇವತ್ತೇನು ಕಾಲ ಮಿಂಚಿಲ್ಲ.
ಬಂದ್ರ ತಲೆ ಹೊಡಿತು.
DC ಅವ್ರಿಗೆ ಮಾತಾಡ್ರಿ, SP ಸಾಹೇಬ್ರಿಗೆ ಮಾತಾಡ್ಕೊಂಡ ಸಂಧಾನ ಮಾಡ್ಕೊಂಡ ನಾಳೆ ನಿಮ್ಮ ಹೋರಾಟ ಹಿಂದೆ ತಕ್ಕೋರಿ. ಈಗಾಗಲೇ ಸರ್ಕಾರ ಏನ್ ಕೊಡ್ತಾನಂತ ಅದಕ್ಕೆ ಬದ್ಧರಾಗ್ಯಾರ, ಅದಕ್ಕೆ ನಾವು ಬದ್ಧದೀವು.
ತಕ್ಕೋಲಿಕ್ಕ 100 ಮನೆಗಳ ಸುಟ್ಬಿಡು ನೀನು.
ಇದನ್ನ ನೀವ್ ಏನ್ ಮುಂದುವರಿಸಿದ್ರಿ ಅಂದ್ರೆ ನಾವೇನು ಸುಮ್ ಕುಂದ್ರಂಗಿಲ್ಲ, ಕಾಳಗ ಇಳಿತೀವೋ. ನಿಮ್ಗೆ ಎಚ್ಚರಿಕೆ ಗಂಟೆ ಇಟ್ಟು ಹೇಳಿ, ಇನ್ನೇನಾರ ಇದ್ರ ರೈತರ ಕುಲಕ್ ಹುಟ್ಟಿದ್ರಿ ಅಂದ್ರೆ, ರೈತರ ಮಕ್ಕಳಾಗಿದ್ರಿ ಅಂತಂದ್ರ ರೈತರಾಗಿರ್ರಿ.
ಹಾ. ಹಾ.
ಇಲ್ಲಿಗೆ ಬಿಟ್ಟು ಬಿಡ್ರಿ ಹರ್ತಾಳ.
ಇಡ್ಲಿಕ್ಕ.